ಕೆ ಎ ಹೋಮ್ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಅಫಿಷಿಯಲಿ ವೆಬ್ಸೈಟ್ಗೆ ಬರ್ತೀವಿ. K A Karnataka examination authority ವೆಬ್ಸೈಟಿಗೆ ಬಂದ ತಕ್ಷಣ ಇಲ್ಲಿ ಮೇಲುಗಡೆ ಮೂರು ಗೆರೆಗಳು ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಪ್ರವೇಶ ಅಂತ ಕ್ಲಿಕ್ ಮಾಡಿ. ಪ್ರವೇಶದಲ್ಲಿ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಪೋಷಕರು ಗಮನಿಸಿ, ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮುಖ್ಯವಾಗಿ ಎಲ್ಲ ರೀತಿಯ ಪ್ರಕಟಣೆ ಕೊಟ್ಟಿರ್ತಾರೆ. ಇಲ್ಲಿ ಒಂದನೇದು ಆಪ್ಷನ್ ಏನಿದೆ, ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದರ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕುವ ವಿಧಾನ ಓಪನ್ ಆಗುತ್ತೆ. ಇಲ್ಲಿ common application for following courses ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ, ಟೂ ತೌಸಂಡ್ ಟ್ವೆಂಟಿ ಫೈವ್. ಇಲ್ಲೇನಿದೆ, U G C T engineering, U G NEET ವೈದ್ಯಕೀಯ, ದಂತ ವೈದ್ಯಕೀಯ, ಮೆಡಿಕಲ್, ಡೆಂಟಲ್ ಇದೇ ಅಪ್ಲಿಕೇಶನ್ ಹಾಕಬೇಕು, ಕೆ ಸಿ ಟಿನೇ ಹಾಕಬೇಕು. ಯು ಜಿ ಆಯುಷ್ ವಿದ್ಯಾರ್ಥಿಗಳು ಕೂಡ ಕೆ ಸಿ ಟಿ application ಹಾಕಬೇಕು. ಪಶು ವೈದ್ಯಕೀಯ, ಕೃಷಿ ವಿಜ್ಞಾನ, ಕೃಷಿ veterinary, farm science, agriculture course ವಿದ್ಯಾರ್ಥಿಗಳು ಕೂಡ ಈ ಒಂದು ಅಪ್ಲಿಕೇಶನ್ ಹಾಕಬೇಕು. ಅದರಂತೆ ಆರ್ಕಿಟೆಕ್ಚರ್ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕಬೇಕು. ನರ್ಸಿಂಗ್ ಹಾಗೂ ಫಾರ್ಮಸಿ, ಪ್ಯಾರಾಮೆಡಿಕಲ್ ಕೋರ್ಸ್ಗಳಿಗೆ B P O, B P T, B H S ಹಾಗೂ paramedical course B P O, B P T, H S ವಿದ್ಯಾರ್ಥಿಗಳು ಕೂಡ ಈ ಒಂದು ಅಪ್ ಇದೇ ಅಪ್ಲಿಕೇಶನ್ ಅಂದರೆ ಕೆ ಸಿ ಟಿ application ಕಂಪಲ್ಸರಿಯಾಗಿ ಹಾಕಲೇಬೇಕು. ನಾವು ನೀಟ್ ಮಾತ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಕೆ ಸಿ ಟಿ application ಹಾಕೋದಿಲ್ಲ ಅಂತ ಇದ್ದಲ್ಲಿ ತಪ್ಪು. ನೀವು ಕೂಡ ಕೆ ಸಿ ಟಿ application ಕೂಡ ಹಾಕಬೇಕು. ಯಾಕಂದರೆ ಮುಂದೆ ಕರ್ನಾಟಕ ರಾಜ್ಯದಿಂದ ನೀವು ಕೌನ್ಸಿಲಿಂಗಲ್ಲಿ ಭಾಗವಹಿಸೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿಯೇ ನಿಮ್ಮ ಮೆಡಿಕಲ್ ಕಾಲೇಜುಗಳು, ಆಯುಷ್ ಕಾಲೇಜುಗಳು, ಬಿ ಎಚ್ ಎಮ್ ಎಸ್ ಕಾಲೇಜುಗಳು, ಬಿ ಡಿ ಎಸ್ ಕಾಲೇಜುಗಳು ನಿಮಗೆ ಅಲೋಟ್ ಆಗಬೇಕಾಗಿತ್ತಂದರೆ ಕಂಪಲ್ಸರಿಯಾಗಿ ನೀವು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತಲೇ ಕೌನ್ಸಿಲಿಂಗ್ ಮಾಡೋದಿರುತ್ತೆ. ಅಥವಾ ಆದ ಕಾರಣಕ್ಕಾಗಿ ನೀವು M B B S, B M S, B H M S, B D S ನೀವು ಇದರ ಸಲುವಾಗಿ ಉತ್ತಮವಾದಂಥ ನೀಟ್ ಅಭ್ಯಾಸ ಮಾಡ್ತಾಯಿದ್ರೂ ಕೂಡ ಕೆ ಸಿ ಟಿ application ಕಂಪಲ್ಸರಿಯಾಗಿ ಹಾಕಿಕೊಳ್ಳಿ. ಇನ್ನೊಂದು ಮುಖ್ಯವಾಗಿ ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಹಾಗೂ ಅವ್ರ ಪಾಲಕರಿಗೆ ಮುಖ್ಯವಾದಂಥ ಜ್ಞಾನ ಇರಬೇಕು. ಆಮೇಲೆ ನಿಮ್ಮ ಸಮೀಪದ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಅಪ್ಲಿಕೇಶನ್ ಹಾಕುವಾಗ ಎಲ್ಲ ರೀತಿಯ ಒಂದು ಅಪ್ಲಿಕೇಶನ್ ಹಾಕಿದಾಗ ಅದರ ಬಗ್ಗೆ ಸಂಪೂರ್ಣವಾದ ಪರಿಶೀಲನೆ ಕೂಡ ಮಾಡಿಕೊಳ್ಳಿ. ಓಕೆ, ಈ ರೀತಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಿಮ್ಮಲ್ಲಿ ಇರಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ ಬಗ್ಗೆ ಆಲ್ರೆಡಿ ನಾನು ಇನ್ಫಾರ್ಮೇಷನ್ ಹೇಳಿದ್ದೀನಿ, ಇದರಲ್ಲಿ ಹೆಚ್ಚುವರಿ ಮಾಹಿತಿ ಬೇಡ. ಈಗ ಇಲ್ಲಿ ಮುಖ್ಯವಾಗಿ ನೋಡಿ, ಅರ್ಜಿಯನ್ನು ಭರ್ತಿ ಮಾಡುವ ಕುರಿತು ಹೆಚ್ಚಿನ ವಿವರಗಳನ್ನು ತಿಳಿಯಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಇದು ಫ್ಲೋ ಚಾರ್ಟ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ proceed to login registered users, ಯಾರು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅವರಿಗೆ ಇಲ್ಲಿ ಕ್ಲಿಕ್ ಮಾಡಬೇಕು. ಅಥವಾ ಇಲ್ಲಿ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು proceed to registration new users ಅಂತ ಇದೆ, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ registration form, online application for U G C T, U G NEET architecture, paramedical courses ಅಂತ ಇದೆ. ಎಲ್ಲಕ್ಕೂ ಕೂಡ ಒಂದೇ ಅಪ್ಲಿಕೇಶನ್ ಅಂತ ಇದೆ. ಮುಂದೆ U G NEET N T ಎದವರಿಗೆ N T ಎದವ್ರು ನಡೆಸುವಂಥ U G NEET application ಬೇರೆ ಇರುತ್ತೆ. ಆ ಒಂದು ವೇಳೆಯಲ್ಲಿ ನಿಮಗೆ ಮತ್ತೆ ಅಪ್ಡೇಟ್ ಕೊಡ್ತೀನಿ. ಇಲ್ಲಿ ಇಲ್ಲಿ ಏನು ಕೊಟ್ಟಿದ್ದಾರೆ, ನೀವು ಕರ್ನಾಟಕ ರಾಜ್ಯದ ಕರ್ನಾಟಕ ಪರೀಕ್ಷಾ ಮಂಡಳಿ ನಡೆಸುವ ಎಸ್ ಎಸ್ ಎಲ್ ಸಿ ತೇರ್ಗಡೆ ಪರೀಕ್ಷೆ ತೇರ್ಗಡೆ ಆಗಿರುವ ಅಂತ ಕೊಟ್ಟಿದ್ದಾರೆ. ನೀವು ಹೌದು ಇದ್ದಲ್ಲಿ ಎಸ್ ಅಂತ ಕೊಡಿ. ಇಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರಲ್ಲಿ ಕೆಳಗಡೆ ಎಂಟರ್ ಮಾಡಬೇಕಾಗತ್ತೆ. ನಿಮ್ಮ ಒಂದು S S L C registration ನಂಬರಲ್ಲಿ enter ಮಾಡಿ ವೆರಿಫೈ ಅಂತ ಕೊಡಬೇಕಾಗತ್ತೆ. ಇನ್ನೊಂದು ಮುಖ್ಯವಾಗಿ ಮಾಹಿತಿ, ಯಾವೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂದರೆ ಇದು ಕರ್ನಾಟಕ ರಾಜ್ಯ ಪರೀಕ್ಷಾ ಮಂಡಳಿಯಲ್ಲಿ ಎಸ್ ಎಸ್ ಎಲ್ ಸಿ ತೇರ್ಗಡೆ ಆಗಿರಲ್ಲ, ಅವರು ಸಿ ಬಿ ಎಸ್ ಸಿ ಅಥವಾ I C S C ಅಥವಾ ಈ ರೀತಿ ಇನ್ನಿತರ ಬೇರೆ ಒಂದು ಬೋರ್ಡ್ಗಳಲ್ಲಿ ಅಭ್ಯಾಸ ಮಾಡಿರ್ತಾರೆ. ಅವರು ಇಲ್ಲಿ ನೋ ಅಂತ ಕೊಡಬೇಕು. ನೋ ಅಂತ ಕೊಟ್ಟ ತಕ್ಷಣ ಇಲ್ಲಿ ಕೆಳಗಡೆ ಮತ್ತೆ ಅವ್ರಿಗೆ ಆಪ್ಷನ್ಸ್ ಬರುತ್ತೆ. If not studied S S L C in Karnataka state board then select ಅಂತ ಕೊಟ್ಟಿದ್ದಾರೆ. ಇಲ್ಲಿ C B S C in Karnataka ಇದ್ದರೆ ಅಥವಾ I C S C in Karnataka ಇದ್ದರೆ ಅಥವಾ C B S C outside Karnataka ಇದ್ದರೆ, ಭಾಳಷ್ಟು ವಿದ್ಯಾರ್ಥಿಗಳು C B S C in Karnataka ಇರ್ತಾರೆ ಅಥವಾ I C S C Karnataka ಅಂತ ಇರುತ್ತೆ. Okay, C B S C Karnataka for example ತೆಗೆದುಕೊಳ್ತೀನಿ. C B S C Karnataka. Okay, S S L C state board ಇದ್ದವ್ರಿಗೆ ಯಾವುದೇ ರೀತಿ ತೊಂದರೆ ಏನಿಲ್ಲ. ಇಲ್ಲಿ ನೋಡಿ, ಸಿ ಬಿ ಎಸ್ ಸಿ ಇದ್ದವ್ರಿಗೆ C B S C in Karnataka ಅಂತ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಇಲ್ಲಿ ಏನಿದೆ, ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು. ನಿಮ್ಮ ಒಂದು ಸಿ ಬಿ ಎಸ್ ಸಿ ಅಥವಾ I C S C application ಒಂದು ಎಕ್ಸಾಮ್ ಟೆಂತ್ ಮಾರ್ಕ್ಸ್ ಕಾರ್ಡ್ದವರು ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಮೊದಲಿಗೆ ಯಾವ ಇಯರ್ನು ಕ್ಲಿಯರ್ ಆಗಿದ್ದೀರ. ಇಲ್ಲಿ ಏನಿದೆ, students prefix the tenth standard studied year, ಅಂದರೆ ಯಾವ ಯಾವ ವರ್ಷ ಹತ್ತನೇ ತರಗತಿ ತೇರ್ಗಡೆ ಆಗಿದ್ದೀರಾ. ಫಾರ್ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ, ಎರಡು ಸಾವಿರದ ಹದಿನೇಳರಲ್ಲಿ ತೇರ್ಗಡೆ ಆಗಿದ್ರೆ ಎರಡು ಸಾವಿರದ ಹದಿನೇಳು ಅಂತ ಕ್ಲಿಕ್ ಮಾಡಿ ಆಮೇಲೆ ನಿಮ್ಮ C B S C registration number enter ಮಾಡಬೇಕು. ಒಂದು ವೇಳೆ ಎರಡು ಸಾವಿರ ಇಪ್ಪತ್ತರಲ್ಲಿ ತೇರ್ಗಡೆ ಆಗಿದ್ರೆ ಎರಡು ಸಾವಿರ ಇಪ್ಪತ್ತು ಅಂತ ಮೊದಲು ಟೈಪ್ ಮಾಡಿ ಆಮೇಲೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರಲ್ಲಿ ಟೈಪ್ ಮಾಡಬೇಕು. ಅಂದರೆ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ನಂಬರಲ್ಲಿ ಎಂಟರ್ ಮಾಡಬೇಕು. ಸಿ ಬಿ ಎಸ್ ಸಿ ಹಾಗೂ I C S C ವಿದ್ಯಾರ್ಥಿಗಳಿಗೆ ಮಾತ್ರ ಇಯರ್ ಆಫ್ ಪಾಸಿಂಗಲ್ಲಿ ಎಂಟರ್ ಮಾಡಿ ಆಮೇಲೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರಲ್ಲಿ ಎಂಟರ್ ಮಾಡೋದಿರುತ್ತೆ. ಓಕೆ, ಇದು ಬಹಳಷ್ಟು ಮುಖ್ಯ, ವಿದ್ಯಾರ್ಥಿಗಳು ಗಮನವಹಿಸಬೇಕು. ಆಮೇಲೆ ವೆರಿಫೈ ಅಂತ ಕೊಟ್ಟು ಎಲ್ಲ ರೀತಿಯ ಡೀಟೇಲನ್ನು ಅಲ್ಲಿ ಎಂಟರ್ ಮಾಡ್ತಾ ಹೋಗ್ಬೇಕಾಗತ್ತೆ. ಈಗ ಕರ್ನಾಟಕ ಸ್ಟೇಟ್ ಬೋರ್ಡ್ದವರು ಇಲ್ಲಿ ಎಸ್ ಎಸ್ ಎಲ್ ಸಿ ಅಂತ ಹಾಕಿರ್ತಾರೆ, ಎಲ್ಲ ರೀತಿಯ ಡೀಟೇಲ್ ಆಟೋಮೆಟಿಕ್ಕಾಗಿ ಇನ್ಫಾರ್ಮೇಷನ್ ಬರುತ್ತೆ. ಏನೆಲ್ಲ ಡಾಕ್ಯು ಏನೆಲ್ಲ ಇನ್ಫಾರ್ಮೇಷನ್ ಬರುತ್ತೆ ನೋಡೋಣ. ಆಲ್ರೆಡಿ ತಿಳಿಸಿರುವಂತೆ ಕರ್ನಾಟಕ ರಾಜ್ಯದಂತ ತೇರ್ಗಡೆ ಇರುವಂಥ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆಟೋಮೆಟಿಕ್ಕಾಗಿ ಡಾಟಾ ಫೆಚ್ ಆಗುತ್ತೆ. ಉಳಿದಂತೆ C B S C, I C S C ವಿದ್ಯಾರ್ಥಿಗಳು ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನನ್ನು ನೀವು ಟೈಪ್ ಮಾಡಬೇಕಾಗತ್ತೆ. ಆಧಾರ್ ಕಾರ್ಡ್ ಅಂದರೆ ನಿಮ್ಮ ಹೆಸರಾಗಿರಲಿ, ಡೇಟ್ ಆಫ್ ಬರ್ತ್ ಆಗಿರಲಿ, ಈ ರೀತಿ ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ನೋಡಿ, ಈ ರೀತಿ ಎಂಟರ್ ಮಾಡಿದ ತಕ್ಷಣ ವೆರಿಫೈ ಅಂತ ಕೊಟ್ಟ ತಕ್ಷಣ ಇದು ಹೈಡ್ ಆಗುತ್ತೆ. ಆಮೇಲೆ ಮುಖ್ಯವಾಗಿ S S L C marks card ಪ್ರಕಾರ ನಿಮ್ಮ ಹೆಸರು ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ, ಡೇಟ್ ಆಫ್ ಬರ್ತ್ ಕೂಡ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ, ಹಾಗೂ ಜೆಂಡರ್ ಕೂಡ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ಎಸ್ ಎಸ್ ಎಲ್ ಸಿ ತೇರ್ಗಡೆ ಆಗಿರುವಂಥ ವರ್ಷ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ಅಂದರೆ ಆಟೋಮೆಟಿಕ್ಕಾಗಿ ಅಲ್ಲಿ ಎಲ್ಲ ಡೀಟೇಲ್ಸ್ ಆಟೋಮೆಟಿಕ್ ತೆಗೆದುಕೊಳ್ಳುತ್ತೆ. ತಂದೆ ಹೆಸರು ಕೂಡ ಆಟೋಮೆಟಿಕ್ಕಾಗಿ ತೆಗೆದುಕೊಳ್ಳುತ್ತೆ, ತಾಯಿ ಹೆಸರು ಕೂಡ, ಅದರಂತೆ S C T S number ಕೂಡ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಆಮೇಲೆ ಯಾವ ಒಂದು ವೇಳೆ ಇಲ್ಲಿ ಎಸ್ ಎಸ್ ಎಲ್ ಸಿ ಈ ಒಂದು S T num S C T S number ತೋರಿಸ್ತಾ ಇದ್ದರೆ ನೀವು ಕೂಡ ಈ ಒಂದು ಸಿ ಬಿ ಎಸ್ ಸಿ ಅಥವಾ I C S C ಒಂದು ಯಾವ ಒಂದು ಕಾಲೇಜಿನಲ್ಲಿ ಕಲಿತಾ ಇದ್ದರೆ ಅವರಲ್ಲಿ ಒಂದು S C T S number ಪಡೆದುಕೊಂಡು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಓಕೆ, ಆಮೇಲೆ ನಿಮ್ಮ ವಿದ್ಯಾರ್ಹತೆ ಇಲ್ಲಿ second P U C science ಅಂತ ಇಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ ವಿದ್ಯಾರ್ಥಿ ಆರ್ಟ್ಸ್ ಅಂತ ಇದೆ, ಕಾಮರ್ಸ್ ಅಂತ ಇರುತ್ತೆ, twelfth twelfth arts, twelfth commerce, twelfth science ಅಂತ ಇರುತ್ತೆ. ಇಲ್ಲಿ ಸೈನ್ಸ್ ವಿದ್ಯಾ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಟ್ವೆಲ್ತ್ ಸೈನ್ಸ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ರಾಷ್ಟ್ರೀಯತೆ ಇಂಡಿಯನ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಯಾವುದೊಂದು ಜಿಮೇಲ್ I D ಇದೆ ಆ ಒಂದು ಜಿಮೇಲ್ I ಡಿಯನ್ನು ಸರಿಯಾಗಿ ಎಂಟರ್ ಮಾಡಬೇಕು. ಯಾವ ಮೊಬೈಲ್ ನಂಬರ್ ಇದೆ ಆ ಒಂದು ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಅದರಂತೆ ಮೊಬೈಲ್ ನಂಬರ್ ಇಲ್ಲಿ ನೋಡಿ, ಮುಖ್ಯವಾಗಿ ಮೊಬೈಲ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ ಹಾಗೂ ನಿಮ್ಮೊಂದು ವಾಟ್ಸಪ್ಪಲ್ಲಿ ಕೂಡ ಒಂದು ಮೆಸೇಜ್ ಕಳಿಸ್ತಾರೆ. ಕೆ ಎದಿಂದ ವಾಟ್ಸಪ್ಪಲ್ಲಿ ಕೂಡ ಹಾಗೂ ಮೊಬೈಲ್ಗೆ ಎರಡೂ ಕೂಡ ಒಂದು ಮೆಸೇಜ್ ಕಳಿಸ್ತಾರೆ. ಈ ಒಂದು enter O T P verification successfully ಆದ ತಕ್ಷಣ mobile number has been verified successfully ಅಂತ ಈ ರೀತಿ ಬರುತ್ತೆ. ಆಮೇಲೆ ನೀವು ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕಾಗತ್ತೆ. ನಿಮ್ಮ ಹೆಸರಿನ ಜೊತೆಗೆ ಆ್ಯಟ್ ಒನ್ ಟು ತ್ರೀ ಇಡ್ಬೋದು ಅಥವಾ ನಿಮಗೆ ನೆನಪಿರುವಂಥ ಪಾಸ್ವರ್ಡ್ ನೆನಪಿಟ್ಕೊಳ್ಳಿ. ಹಾಗೂ ಇಲ್ಲಿ ಮುಖ್ಯವಾಗಿ ಪಾಸ್ವರ್ಡ್ ಕ್ರಿಯೇಟ್ ಮಾಡುವಾಗ ಅದನ್ನು ಒಂದು ಕಡೆ ಸಪ್ರೇಟಾಗಿ ಬರೆದುಕೊಳ್ಳಿ. ಪಾಸ್ವರ್ಡ್ ಬಹಳಷ್ಟು ವಿದ್ಯಾರ್ಥಿಗಳು ಫಾರ್ಗೆಟ್ ಮಾಡೋದ್ರಾಗಲಿ ತಪ್ಪನ್ನು ಮಾಡ್ತೀರಾ. ನೀವು ಯಾವ ಪಾಸ್ವರ್ಡ್ ಇಡ್ತೀರಾ, ಯಾವುದೇ ಪಾಸ್ವರ್ಡ್ ಇಡಿ, ಆ ಒಂದು ಪಾಸ್ವರ್ಡ್ ನೀವು ಸಪ್ರೇಟಾಗಿ ಬರೆದುಕೊಂಡು ಇಟ್ಕೊಳ್ಳಿ ಕಂಪಲ್ಸರಿಯಾಗಿ. ಇದು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನವಹಿಸಬೇಕು. ನಿಮ್ಮ ಪಾಸ್ವರ್ಡ್ ಕ್ರಿಯೇಟ್ ಮಾಡಿದಾಗ ಅಥವಾ ನೀವು ಹೋದಾಗ ಅಂಗಡಿಯವರು ಕ್ರಿಯೇಟ್ ಮಾಡಿದ್ರೆ ಅವರಲ್ಲಿಯೂ ಕೂಡ ನೀವು ಪಾಸ್ವರ್ಡ್ ಬರೆದುಕೊಂಡು ಇಟ್ಕೊಳ್ಳಿ. ಏನು ಪಾಸ್ವರ್ಡ್ ಹಾಕಿದ್ದೀರಾ ಅಂತೇಳಿ ಕೇಳಿ ವೈಟ್ ಪೇಪರಲ್ಲಿ ನೀವೇ ಪಾಸ್ವರ್ಡನ್ನು ಬರೆದುಕೊಳ್ಳಿ. ಇದು ಅತಿ ಮುಖ್ಯ. ಓಕೆ, ಪಾಸ್ವರ್ಡ್ ಕ್ರಿಯೇಟ್ ಆದ ತಕ್ಷಣ ನಿಮ್ಮ ಪಾಸ್ಪೋರ್ಟ್ ಆ ಥರದ ಒಂದು ಇಲ್ಲಿ ಏನಿದೆ upload passport size white background candidates photo ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಯ ವೈಟ್ ಬ್ಯಾಕ್ಗ್ರೌಂಡ್ ಇರುವಂಥ ಪಾಸ್ಪೋರ್ಟ್ ಸೈಜಿನ ಫೋಟೋ ಇಲ್ಲಿ ಅಟ್ಯಾಚ್ ಮಾಡಬೇಕು. ಕಲರ್ ಫೋಟೋ ವೈಟ್ ಬ್ಯಾಕ್ಗ್ರೌಂಡ್ ಇರುತ್ತೆ, ನಾವು ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ ಕ್ಯಾಪ್ಚಾ ಇರುತ್ತೆ, ಈ ಒಂದು ಕ್ಯಾಪ್ಚಾಲ್ಲಿ ಎಂಟರ್ ಮಾಡಿ ರಿಜಿಸ್ಟ್ರೇಷನ್ ಅಂತ ಕೊಡಬೇಕು. ಇಷ್ಟೆಲ್ಲ ಎಂಟರ್ ಆದ ತಕ್ಷಣ ರಿಜಿಸ್ಟ್ರೇಷನ್ ಅಂತ ಕೊಟ್ಟ ತಕ್ಷಣ, ರಿಜಿಸ್ಟರ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಒಂದು K C E T application ನಂಬರಲ್ಲಿ display ಆಗುತ್ತೆ. ನಿಮ್ಮ ಒಂದು ವಾಟ್ಸಪ್ಪಲ್ಲಿ ಕೂಡ ಕಳಿಸ್ತಾರೆ ಹಾಗೂ ಮೆಸೇಜಲ್ಲಿ ಕೂಡ ಮೆಸೇಜ್ ಬರುತ್ತೆ. ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇದೆ, online registration is completed, your login I D, login details ಅಂತ ಕೊಡುತ್ತೆ. User I D and password. Password ನೀವೇನು ಕ್ರಿಯೇಟ್ ಮಾಡಿರ್ತಾರೆ ಅದು ಸಪ್ರೇಟಾಗಿ ಬರೆದುಕೊಳ್ಳಿ. ಯೂಸರ್ I ಡಿಯಲ್ಲಿ ಬಂದಿರುತ್ತೆ, ಇದನ್ನೇ ಯೂಸ್ ಮಾಡ್ಕೊಂಡು ನೀವು ಲಾಗಿನ್ ಮಾಡಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಇದು ವಾಟ್ಸಪ್ಪಲ್ಲಿ ಕೂಡ ಕಳಿಸ್ತಾರೆ ಹಾಗೂ ನಿಮ್ಮ ಒಂದು ಮೆಸೇಜಲ್ಲಿ ಕೂಡ ಇದು ಮಾಹಿತಿ ಬರುತ್ತೆ, ಈ ಒಂದು ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ. ಓಕೆ, ಯೂಸರ್ I D ಬಂದ ತಕ್ಷಣ ಅಂದರೆ ಅಪ್ಲಿಕೇಶನ್ ನಂಬರ್ ಬಂದ ತಕ್ಷಣ ಇಲ್ಲಿ ಆಮೇಲೆ proceed to login for registered users ಅಂತ ಇದೆ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್, ಯಾವ ಒಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ ಆ ಒಂದು ಅಪ್ಲಿಕೇಶನ್ ನಂಬರ್, ನೀವೇನು ಪಾಸ್ವರ್ಡ್ ಕ್ರಿಯೇಟ್ ಮಾಡಿರ್ತೀರ ಆ ಒಂದು ಪಾಸ್ವರ್ಡ್ ಹಾಗೂ ಇಲ್ಲಿ ಕೆಳಗಡೆ ಏನು ಕ್ಯಾಪ್ಚಾ ಕೋಡ್ ತೋರಿಸ್ತಾ ಇದೆ ಆ ಕ್ಯಾಪ್ಚಾ ಕೋಡ್ ಅದನ್ನು ಯೂಸ್ ಮಾ ಅದನ್ನು ಕ್ಲಿಕ್ ಮಾಡಿ. ಆಮೇಲೆ login using O T P ಅಂತ ಕ್ಲಿಕ್ ಮಾಡಿಕೊಂಡು ಒ ಟಿ ಪಿ ಪಡೆದುಕೊಂಡು ಲಾಗಿನ್ ಮಾಡ್ಕೋಬೇಕು.
ಆಮೇಲೆ ಇಲ್ಲಿ ಮತ್ತೆ ಏನಾದರೂ ಕ್ರಿಯೇಟ್ ಮಾಡದೇ ಇದ್ದಂಥ ವಿದ್ಯಾರ್ಥಿ, ಕ್ರಿಯೇಟೇ ಆಗಿಲ್ಲ, ಅಪ್ಲಿಕೇಶನ್ ನಂಬರೇ ಬಂದಿಲ್ಲ ಅಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ನ್ಯೂ ಯೂಸರ್ ಕ್ಲಿಕ್ ಮಾಡೋದಿರುತ್ತೆ. ಒಂದು ವೇಳೆ ನೀವು ಪಾಸ್ವರ್ಡ್ ಫಾರ್ಗೆಟ್ ಅಂದರೆ ಫಾರ್ಗೆಟ್ ನೀವು ಪಾಸ್ವರ್ಡ್ ನೀವು ನೆನಪಾರಿದ್ರೆ, ಪಾಸ್ವರ್ಡ್ ನಿಮಗೆ ನೀವು ಮರ್ತಿದ್ದರೆ ನೀವು ಮತ್ತೊಂದು ಸಲ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿಕೊಂಡು ಒ ಟಿ ಪಿ ಪಡೆದುಕೊಂಡು ಮತ್ತೊಂದು ಪಾಸ್ವರ್ಡನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಓಕೆ, ಇಲ್ಲಿ ಮುಖ್ಯವಾಗಿ ಒಂದು ವೇಳೆ ಪಾಸ್ವರ್ಡ್ ಕ್ಲಿಕ್ ಮಾಡುವಾಗ, ಫಾರ್ಗೆಟ್ ಪಾಸ್ವರ್ಡ್ ಕ್ಲಿಕ್ ಮಾಡುವಾಗ ಡಿಆಕ್ಟಿವೇಟ್ ಅಕೌಂಟ್ ಅಂತ ಏನಾದರೂ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಕೊಟ್ಟರೆ ಪರ್ಮನೆಂಟಾಗಿ ನಿಮ್ಮ ಒಂದು K C E T application ಸಲ್ಲಿಸಲು ಬರೋದಿಲ್ಲ. ಇಲ್ಲಿ ಮುಖ್ಯವಾಗಿ ಗಮನಿಸಿ, ಫಾರ್ಗೆಟ್ ಪಾಸ್ವರ್ಡ್ ಬೇರೆ, ಇಲ್ಲಿ ಡಿಆಕ್ಟಿವೇಟೆಡ್ ಅಕೌಂಟ್ ಬೇರೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಡಿಆಕ್ಟಿವೇಟೆಡ್ ಅಕೌಂಟ್ ಅಂತ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಎಂಟರ್ ಮಾಡಿ ನೀವು ಅಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ಒ ಟಿ ಪಿ ಪಡೆದುಕೊಂಡು ಡಿಆಕ್ಟಿವೇಟ್ ಅಕೌಂಟ್ ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಏನು ತೋರಿಸ್ತಾ ಇದೆ ಅದನ್ನು ನೋಡೋಣ. ಸರ್ವರ್ ಬಿಜಿ ಇದ್ದ ಕಾರಣ ಕೆಲವೊಂದು ವೇಳೆಯಲ್ಲಿ ಲೋಡಿಂಗ್ ಕೂಡ ತೆಗೆದುಕೊಳ್ಳುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಖಾತೆಯನ್ನು ಅಳಿಸಲು ಬಯಸುವಿರಾ ಅಥವಾ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಮುಂದಿನ ಸುತ್ತುಗಳಲ್ಲಿ ಭಾಗವಹಿಸಲು ಆಸಕ್ತಿ ಹೊಂದಿಲ್ಲ ಅಂತ ಇದ್ದಲ್ಲಿ ಇಲ್ಲಿ ಯೂಸರ್ ನೇಮ್ ಹಾಗೂ ಎಂಟರ್ ಆಫ್ ಡಿಆಕ್ಟಿವೇಟಿಂಗ್ ಏನು ಅದು ಯಾವ ಕಾರಣಕ್ಕಾಗಿ ನೀವು ಡಿಲೀಟ್ ಮಾಡ್ಕೋತಾ ಇದ್ದೀರಾ ಇಲ್ಲಿ ಟೈಪ್ ಮಾಡಿ. ಆಮೇಲೆ ಅಗ್ರಿ ಅಂತ ಕೊಟ್ಟು ಒ ಟಿ ಪಿ ಪಡೆದುಕೊಂಡ್ರೆ ಇಲ್ಲಿ ಮುಂದೆ ನೋಡಿ, ಇಲ್ಲಿ ಮುಖ್ಯವಾಗಿ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಒಮ್ಮೆ ಒಮ್ಮೆ ಖಾತೆಯನ್ನು ನಿಷ್ಕ್ರಿಯಗೊಳಿಸಿದರೆ, ಡಿಲೀಟ್ ಮಾಡಿಕೊಂಡ್ರೆ, ಅಂದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದನ್ನು ಡಿಲೀಟ್ ಮಾಡಿಕೊಂಡ್ರೆ ನೀವು ಕೆ ಸಿ ಟಿಯ ಎರಡು ಸಾವಿರದ ಇಪ್ಪತ್ತೈದರ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಲಾಗಿನ್ ಮಾಡಲು ಅಥವಾ ಭಾಗವಹಿಸಲು ಸಾಧ್ಯವಾಗುವುದಿಲ್ಲ. ಕೆ ಇ ಎ ಖಾತೆಯನ್ನು ಪುನಃ ಸಕ್ರಿಯಗೊಳಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ, ಪೋಷಕರೇ ಬಹಳಷ್ಟು ಮುಖ್ಯ. ಹೋದ ವರ್ಷ ಈ ಒಂದು ಆಪ್ಷನ್ ಇದ್ದಿದ್ದಿಲ್ಲ, ಆದರೆ ಈ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಕೆ ಸಿ ಟಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಮತ್ತೆ ಒಂದು ವೇಳೆ ನೀವು ಇಲ್ಲಿ ವಿಶ್ ಟು ಡಿಆಕ್ಟಿವೇಟ್ ಅಕೌಂಟ್ ಮಾಡಿದ್ರೆ ಡಿಆಕ್ಟಿವೇಟ್ ಅಕೌಂಟ್ ಕ್ಲಿಕ್ ಮಾಡಿ ಈ ರೀತಿ ಎಂಟರ್ ಮಾಡಿದ್ರೆ ಪರ್ಮನೆಂಟಾಗಿ K C T application delete ಆಗುತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ ಅದನ್ನು ಮತ್ತೆ ರಿಪೀಟ್ ತೆಗೆದುಕೊಳ್ಳಲು ಸಾಧ್ಯವಾಗೋದಿಲ್ಲ, ಮತ್ತೆ ಹೊಸದಾಗಿ ಕ್ರಿಯೇಟ್ ಮಾಡಲು ಕೂಡ ಸಾಧ್ಯ ಆಗೋದಿಲ್ಲ. ಇಲ್ಲಿ ನೀವು ಡಿಆಕ್ಟಿವೇಟ್ ಅಕೌಂಟ್ ಕ್ಲಿಕ್ ಮಾಡಲು ಹೋಗಬಾರ್ದು. ಪಾಸ್ವರ್ಡ್ ಮರ್ತಿದ್ರೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ ಫಾರ್ಗೆಟ್ ಪಾಸ್ವರ್ಡ್ ಮಾಡೋರು ಈ ರೀತಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಯೂಸರ್ I D ಅಂತ ಇಲ್ಲಿ ಬರುತ್ತೆ. ನಿಮ್ಮ ಯೂಸರ್ I D ಯಾವ ನಂಬರಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ ಅಂದರೆ user I D three nine ಅಥವಾ ಫೋರ್ ನೈನ್ ಈ ರೀತಿ ನಿಮ್ಮ registration number user I D ಬಂದಿರುತ್ತೆ. ಆ ಒಂದು ಯೂಸರ್ I ಡಿಯಲ್ಲಿ ಎಂಟರ್ ಮಾಡಿ ಒ ಟಿ ಪಿ ಪಡೆದುಕೊಳ್ಳಿ. O P O T P ಬಂದ ತಕ್ಷಣ ಅಲ್ಲಿ ಹೊಸದಾಗಿ ಒಂದು ಪಾಸ್ವರ್ಡ್ ಇನ್ನೊಂದು ಕ್ರಿಯೇಟ್ ಮಾಡ್ಕೊಳ್ಳಿ. ಆ ಒಂದು ಪಾಸ್ವರ್ಡನ್ನು ಕೂಡ ನೀವು ಸಪ್ರೇಟಾಗಿ ಬರೆದುಕೊಳ್ಳಿ. ಓಕೆ, ಇದು ಫಾರ್ಗೆಟ್ ಪಾಸ್ವರ್ಡ್ ಮಾಡಿಕೊಳ್ಳಲು ಅತಿ ಸರಳ ವಿಧಾನವಿದೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಒಟ್ಟಿನಲ್ಲಿ ಸರಿಯಾದಂಥ ಮೊಬೈಲ್ ನಂಬರ್ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಕೊಟ್ಟಿರಬೇಕಾಗತ್ತೆ. ಸರಿಯಾದಂಥ ಮೊಬೈಲ್ ನಂಬರ್ ಅಪ್ಲಿಕೇಶನ್ ಹಾಕುವಾಗ ಗಮನಿಸಬೇಕು. ಓಕೆ, ಓಕೆ, ಫಾರ್ಗೆಟ್ ಪಾಸ್ವರ್ಡ್ ಮಾಡ್ಕೊಳ್ಳೋದು ಹೇಗೆ ಹಾಗೂ ಡಿಆಕ್ಟಿವೇಟೆಡ್ ಅಕೌಂಟ್ ಅಂದ್ರೆ ಏನು ಅದರ ಬಗ್ಗೆ ತಿಳಿಸಿದ್ದೀನಿ. ಈಗ ನಿಮ್ಮ ಒಂದು ಯೂಸರ್ I ಡಿಯನ್ನು ಇಲ್ಲಿ ಟ್ಯಾಪ್ ಮಾಡಿ ಅಥವಾ ನಿಮ್ಮ ಎಂಟ್ರ್ ಮಾಡಿ ಇಲ್ಲಿ. ಆಮೇಲೆ ಪಾಸ್ವರ್ಡ್ ಎಂಟ್ರ್ ಮಾಡಿದ ತಕ್ಷಣ ಪಾಸ್ವರ್ಡಲ್ಲಿ ಟ್ಯಾಪ್ ಮಾಡಿದ ತಕ್ಷಣ ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟ್ರ್ ಮಾಡಿ ಲಾಗಿನ್ ಅಂತ ಕೊಡಬೇಕು. ಲಾಗಿನ್ ಅಂತ ಕೊಟ್ಟ ತಕ್ಷಣ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ ನೋಡೋಣ. ಪ್ರತಿಯೊಬ್ಬ ಕೆ ಸಿ ಟಿ ವಿದ್ಯಾರ್ಥಿಗಳು ಗಮನಿಸಿ, ಇಲ್ಲಿ ಮುಖ್ಯವಾಗಿ ಸರಿಯಾದಂಥ ಯೂಸರ್ ನೇಮ್ ಹಾಗೂ ಪಾಸ್ವರ್ಡನ್ನು ಎಂಟರ್ ಮಾಡಿ ಲಾಗಿನ್ ಮಾಡಿದ ತಕ್ಷಣ, ಅಂದರೆ ಒ ಟಿ ಪಿಯನ್ನು ಪಡೆದುಕೊಂಡು ಲಾಗಿನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಒಟ್ಟು ಏಳು ಹಂತಗಳಲ್ಲಿ ಈ ಒಂದು ಅಪ್ಲಿಕೇಶನನ್ನು ಪೂರ್ಣಗೊಳಿಸಿರುತ್ತೆ. ಒಟ್ಟು ಸೆವೆನ್ ಪೇಜಸ್ ಇರುತ್ತೆ. ಒಂದನೇದಾಗಿ general detail, eligibility clause, reservation, study detail, N R I ward, upload signature, course D course detail, ಆಮೇಲೆ ಪೇಮೆಂಟ್ ಹಾಗೂ ಅಪ್ಲಿಕೇಶನ್ ಪ್ರಿಂಟ್. ಈ ರೀತಿ ಏಳು ಆಪ್ಷನ್ಸ್ಗಳಲ್ಲಿ ಅಂದರೆ ಏಳು ಹಂತಗಳಲ್ಲಿ ಅಪ್ಲಿಕೇಶನ್ ಸಂಪೂರ್ಣವಾಗಿ ಪೂರ್ಣಗೊಳಿಸಿರುತ್ತೆ. ಇಲ್ಲಿ ಏನೆಲ್ಲ ಡೀಟೇಲ್ ಇನ್ಫಾರ್ಮೇಷನ್ ಬಂದಿರುತ್ತೆ, S S L C marks card ಪ್ರಕಾರ ಅಂದರೆ ಕರ್ನಾಟಕ ಸ್ಟೇಟ್ ಬೋರ್ಡ್ ವಿದ್ಯಾರ್ಥಿಗಳು ಆ ಒಂದು ನಂಬರ್ ಪ್ರಕಾರ ಇಲ್ಲಿ ಆಟೋಮೆಟಿಕ್ಕಾಗಿ data S T S number ಆಗಿರಲಿ, ನೇಮ್ ಆಗಿರಲಿ, ತಂದೆ ಹೆಸರು, ತಾಯಿ ಹೆಸರು, ಹುಟ್ಟಿದ ದಿನಾಂಕ, ಜೆಂಡರ್, ಮೊಬೈಲ್ ನಂಬರ್ ಎಲ್ಲವೂ ಆಟೋಮೆಟಿಕ್ಕಾಗಿ ನೀವೇನು ರಿಜಿಸ್ಟ್ರೇಷನ್ ಮಾಡುವಾಗ ಎಂಟರ್ ಮಾಡಿರ್ತೀರ ಅದು ಶೋ ಆಗಿರುತ್ತೆ. ಅದರಂತೆ ಸಿ ಬಿ ಎಸ್ ಸಿ ಹಾಗೂ I C S C ವಿದ್ಯಾರ್ಥಿಗಳು ಕೂಡ ಎಂಟರ್ ಮಾಡಿದ್ರಲ್ಲಿ ಆಟೋಮೆಟಿಕ್ಕಾಗಿ ಶೋ ಆಗುತ್ತೆ. ಇಲ್ಲಿ ಇಮೇಲ್ I D ಕೂಡ ನೀವು ರಿಜಿಸ್ಟ್ರೇಷನ್ ಮಾಡುವ ವೇಳೆಯಲ್ಲಿ ಯಾವ್ದು ಕೊಟ್ಟಿದ್ರೆ ಅದೇ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಕರ್ನಾಟಕ ರಾಜ್ಯ, ಆಮೇಲೆ ನಿಮ್ಮ ಒಂದು ಜಿಲ್ಲೆ ಯಾವ ಜಿಲ್ಲೆ ಇರುತ್ತೆ ಆ ಒಂದು ಜಿಲ್ಲೆಯಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ತಾಲೂಕು ಕೂಡ ನಿಮ್ಮ ಯಾವ ತಾಲೂಕಿದೆ ಆ ಒಂದು ತಾಲೂಕನ್ನು ಎಂಟರ್ ಮಾಡಿ. ಅದರಂತೆ ಇಲ್ಲಿ ಅಡ್ರೆಸ್ ಕೇಳಿದ್ದಾರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿರುವಂತೆ ಇಲ್ಲಿ ಆಧಾರ್ ಕಾರ್ಡ್ ಪ್ರಕಾರ ಅಡ್ರೆಸ್ಸನ್ನು ಇಲ್ಲಿ ಹಾಕಬೇಕು. ಹಾಗೂ ಪಿನ್ ಕೋಡ್, ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿರುವಂಥ ಪಿನ್ ಕೋಡ್ ಸರಿಯಾಗಿ ಎಂಟರ್ ಮಾಡಿ. ಆಮೇಲೆ ವಿದ್ಯಾರ್ಹತೆ second P U C second stand ಅಂದರೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಸೈನ್ಸ್ ಅಂತ ಇರುತ್ತೆ, ಆಲ್ರೆಡಿ ನೀವು ಮೊದಲಿಗೆ ಸೆಲೆಕ್ಟ್ ಮಾಡಿರ್ತೀರ. ಆಮೇಲೆ ನ್ಯಾಷನಾಲಿಟಿ ಇಂಡಿಯನ್ ಅಂತ ಇರುತ್ತೆ. ಇಲ್ಲಿ ನಿವಾಸಿ ರೆಸಿಡೆಂಟ್ ಆಫ್ ಇಂಡಿಯಾ ಹಾಗೂ ಎನ್ ಆರ್ ಐ ಅಂತ ಇರುತ್ತೆ, ನೀವು ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಸೆಲೆಕ್ಟ್ ರೆಸಿಡೆಂಟ್ ಕಂಟ್ರಿ ಅಂತ ಇರುತ್ತೆ, ಅಲ್ಲಿ ಏನೂ ಕ್ಲಿಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಇಲ್ಲಿ ರಿಲಿಜನ್ ಇದ್ದಲ್ಲಿ Hindu, Muslim, Christian, Jain, Buddhist, Sikh, Parsi ಹಾಗೂ ಅದರ್ಸ್ ಅಂತ ಇವು ರಿಲಿಜನ್ ತೋರಿಸುತ್ತೆ. ಅದನ್ನು ಕೂಡ ನೀವು ಇಲ್ಲಿ ಯಾವುದು ರಿಲಿಜನ್ ಇದೆ ಆ ಒಂದು ರಿಲಿಜನ್ನು ಸರಿಯಾಗಿ ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಮಾತೃಭಾಷೆ ಯಾವುದಿರುತ್ತೆ, ತಮಿಳ್ ಆಗಿರಲಿ, ತೆಲುಗು ಆಗಿರಲಿ, ತುಳು ಆಗಿರಲಿ, ಅಥವಾ ಕೊಡುವ ಅಥವಾ ಉರ್ದು, ಮರಾಠಿ, ಅದರ್ಸ್ ಬೇರೆ ಅಂತ ಈ ರೀತಿ ಮಾತೃಭಾಷೆಗಳನ್ನು ನಿಮ್ಮ ಒಂದು ಮಾತೃಭಾಷೆಯಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮಾತೃಭಾಷೆ ಸರಿಯಾಗಿ ಎಲ್ಲ ರೀತಿಯನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಸೇವ್ ಆ್ಯಂಡ್ ಸೇವ್ ಅಂತ ಕೊಡಬೇಕು. ಇಲ್ಲಿ ಜನರಲ್ ಡೀಟೇಲ್ಸ್ ಸೇವ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಆಮೇಲೆ ನೀವು ಈ ರೀತಿ ಬಂದ ತಕ್ಷಣ ಇಲ್ಲಿ ಮುಂದುವರಿಸಿ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಜ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಎಲಿಜಿಬಿಲಿಟಿ ಕ್ಲಾಸ್ ಅಂತ ಓಪನ್ ಆಗುತ್ತೆ. ಇದರಲ್ಲಿ ನೀವು ಎನ್ ಆರ್ ಐ ವಾರ್ಡ್ನ ಅಡಿಯಲ್ಲಿ ಸೀಟ್ ಕ್ಲೇಮ್ ಮಾಡಲು ಬಯಸುವಿರಾ ಅಂತ ಇದ್ದಲ್ಲಿ ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ನೋ ಅಂತ ಕೊಡಬೇಕು. ಎನ್ ಆರ್ ಐ ವಾರ್ಡ್ ನೀವು ಇರೋದಿಲ್ಲ, ಎನ್ ಆರ್ ಐ ವಾರ್ಡಲ್ಲಿ ಅಂದರೆ ನಾನ್ ರೆಸಿಡೆಂಟ್ ಆಫ್ ಇಂಡಿಯಾ ಇರೋದಿಲ್ಲ, ಆದ ಕಾರಣಕ್ಕಾಗಿ ನೀವು ಇಲ್ಲಿ ನೋ ಅಂತ ಕೊಡಬೇಕು. ಆಮೇಲೆ ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿರುವ ಒಟ್ಟು ವರ್ಷಗಳು, ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿರುವ ಒಟ್ಟು ವರ್ಷಗಳು, ಒಂದು ವೇಳೆ ನೀವು ಹನ್ನೆರಡು ವರ್ಷ ಕೂಡ ಕರ್ನಾಟಕದಲ್ಲಿ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಕರ್ನಾ ಕರ್ನಾಟಕದಲ್ಲಿ ಕಲ್ತಿದ್ರೆ ಇಲ್ಲಿ ಹನ್ನೆರಡು ಅಂತ ಕ್ಲಿಕ್ ಮಾಡಬೇಕು. ಏಳು ವರ್ಷ ಮಾತ್ರ ಕ್ಲಿಕ್ ಮಾಡಿದ್ರೆ ಏಳು ಅಂತ ಕ್ಲಿಕ್ ಮಾಡಬೇಕು. ಎಂಟು ವರ್ಷ ಮಾಡಿದ್ರೆ ಎಂಟು ವರ್ಷ ಮಾತ್ರ ನೀವು ಕಲ್ತಿದ್ರೆ ಎಂಟು ವರ್ಷ ಅಂತ ಕೊಡಬೇಕು. ಈ ರೀತಿ ಒಟ್ಟು ಕರ್ನಾಟಕದಲ್ಲಿ ಅಭ್ಯಾಸ ಮಾಡಿದ ವರ್ಷಗಳ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡಬೇಕು. ಆಮೇಲೆ ಅರ್ಹತಾ ಪರೀಕ್ಷೆ ಯಾವುದೊಂದು ಬೋರ್ಡ್ ಇದೆ, ಕರ್ನಾಟಕ ಸ್ಟೇಟ್ ಬೋರ್ಡಾ ಅಥವಾ C B S C in Karnataka, I C S C in Karnataka, ಯಾವ ಬೋರ್ಡ್ನಿಂದ ನೀವು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿದ್ದೀರಾ, ಸೆಕೆಂಡ್ ಇಯರ್ ನೀವು ಯಾವ ಬೋರ್ಡಲ್ಲಿ ಯಾವ ಬೋರ್ಡ್ನಿಂದ ಪಾಸ್ ಆಗಿದ್ದೀರಾ ಅಥವಾ ಎಕ್ಸಾಮಿನೇಷನ್ ಬರೆಯೋರಿದ್ದೀರಾ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಅರ್ಹತಾ ಪರೀಕ್ಷೆಯ ಬೋರ್ಡ್ ನೀವು ಕರ್ನಾಟಕ ಸ್ಟೇಟ್ ಬೋರ್ಡ್ ಇದ್ದರೆ ಕರ್ನಾಟಕ ಸ್ಟೇಟ್ ಬೋರ್ಡ್ ಅಥವಾ C B S C in Karnataka ಇದ್ದರೆ C B S C in Karnataka, I C S C ಇದ್ದರೆ I C S C in Karnataka, ಈ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮ ಸ್ಟೂಡೆಂಟ್ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಒಂದು ವೇಳೆ ಶೋ ಆಗದೇ ಇದ್ದರೆ ನೀವು ಅಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ ಆಮೇಲೆ ತೇರ್ಗಡೆ ಆಗಿರುವಂಥ ವರ್ಷ, ಡಿಪ್ಲೊಮಾ ಇದು ಪಿ ಯು ಸಿ ತೇರ್ಗಡೆ ಆಗಿರುವಂಥ ವರ್ಷ ಅಂತ ಕೊಡ್ತಾರೆ. ಇಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಡಬೇಕು. ಇಲ್ಲಿ ನೋಡಿ, ಒಂದು ವೇಳೆ ಕರೆಕ್ಟಾಗಿ ರಿಜಿಸ್ಟ್ರೇಷನ್ ನಂಬರ್ ಕೊಡದೇ ಇದ್ದರೆ ಇಲ್ಲಿ ಡಾಟಾ ಫೆಚ್ ಆಗೋದಿಲ್ಲ. ಸರಿಯಾದಂಥ ರೀತಿಯಲ್ಲಿ ನೀವು ನೀವು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಎಲ್ಲಿ ಕಲ್ತಿದ್ದೀರಾ ಅಂದರೆ ಯಾವ ಒಂದು ಜಿಲ್ಲೆ ಅಂತ ತೇರ್ಗಡೆ ಆಗಿದ್ದೀರಾ ಅನ್ನೋ ಬಗ್ಗೆ ಇಲ್ಲಿ ಸೆಲೆಕ್ಟ್ ಮಾಡಿ. ಎಲ್ಲ ಜಿಲ್ಲೆ ನೀವು ಯಾವ ಜಿಲ್ಲೆ ಅಂತ ಸೆಕೆಂಡ್ ಇಯರ್ ಕ್ಲಿಯರ್ ಮಾಡ್ಕೊಂಡಿದ್ದೀರಾ ಆ ಒಂದು ಜಿಲ್ಲೆಯಲ್ಲಿ ನೀವು ಎಕ್ಸಾಮಿನೇಷನ್ ಬರೆದಿರೋ ಬಗ್ಗೆ, ಅಂದರೆ ಕರ್ನಾಟಕದಲ್ಲಿ ತೇರ್ಗಡೆ ಆಗಿದ್ದ ಜಿಲ್ಲೆಯ ಜಿಲ್ಲೆಯನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ನೀವು ವ್ಯಾಸಂಗ ಮಾಡಿರುವ ಶಾಲೆಯ ವಿವರ, ಅಂದರೆ ನೀವು ಕಾಲೇಜಿನ ಯಾವ್ದು ಕಾಲೇಜಲ್ಲಿ, ಅಂದರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾ ಅಥವಾ ಪ್ರೈವೇಟ್ ಅಥವಾ ಆ್ಯಡೆಡ್ ಕಾಲೇಜಲ್ಲಿ ನೀವು ಕಲ್ತಿದ್ದೀರಾ ಅನ್ನೋ ಬಗ್ಗೆ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಒಂದು ವೇಳೆ ನೀವು ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿ ಇ ಟಿ ಎಕ್ಸಾಮಿನೇಷನ್ ಬರೆದಿದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕು. ಸಿ ಇ ಟಿ ಎಕ್ಸಾಮಿನೇಷನ್ ಬರೆದಿದ್ರೆ ಇಲ್ಲಿ C E T number S ಅಂತ ಕೊಡಬೇಕು. ಆಲ್ರೆಡಿ ನಾನು ಡಾಕ್ಯುಮೆಂಟ್ಸ್ ಲಿಸ್ಟಲ್ಲಿ ತೋರಿಸಿರುವಂತೆ ಕೆ ಸಿ ಟಿಯ ಹಾಲ್ ಟಿಕೆಟ್ ನಂಬರಲ್ಲಿ ಎಂಟರ್ ಮಾಡಬೇಕು. Twenty three U G E ಈ ರೀತಿ ಒಂದು ಟ್ವೆಂಟಿ ಫೋರ್ ಯು ಜಿ ಈ ರೀತಿ ಒಂದು ಹಾಲ್ ಟಿಕೆಟ್ ನಂಬರ್ ಇರುತ್ತೆ. ಪೂರ್ತಿಯಾದ ಹಾಲ್ ಟಿಕೆಟ್ ನಂಬರ್ನಲ್ಲಿ ಎಂಟರ್ ಮಾಡಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು already examination C E T examination ಬರೆದು ಈ ವರ್ಷ ಮತ್ತೆ ರಿಪೀಟರ್ಸ್ ಆಗಿ ಅಭ್ಯಾಸ ಮಾಡ್ತಾ ಇದ್ರೆ ಆ ವಿದ್ಯಾರ್ಥಿಗಳಲ್ಲಿ ಎಸ್ ಅಂತ ಹಾಕಿಕೊಂಡು ಇಲ್ಲಿ C E T K C ಟಿಯ hall ticket ನಂಬರಲ್ಲಿ enter ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಥವಾ ಎರಡು ಸಾವಿರದ ಇಪ್ಪತ್ತ್ಮೂರು ಯಾವ ವರ್ಷದಲ್ಲಿ ಕೆ ಸಿ ಟಿ ಎಕ್ಸಾಮಿನೇಷನ್ ಹಾಜರಾಗಿದ್ದಾರೆ ಅನ್ನೋ ಬಗ್ಗೆ ಎಂಟರ್ ಮಾಡಬೇಕು. ಉಳಿದಂತೆ ಫ್ರೆಷರ್ ವಿದ್ಯಾರ್ಥಿಗಳಲ್ಲಿ ನೋ ಅಂತ ಕೊಡಬೇಕು. ಆಮೇಲೆ ಇಲ್ಲಿ ನೀವು ಪಿ ಯು ಸಿ ಇಲ್ಲಿ ಸಿ ಇ ಟಿ ನಾಟ ಪರೀಕ್ಷೆಯಲ್ಲಿ ಕಾಲೇಜಿಗೆ ವರದಿ ಮಾಡ್ಕೊಂಡಿದ್ದೀರಾ ಇದ್ದಲ್ಲಿ, ಅಂದರೆ ಕೆ ಸಿ ಟಿ ಮುಖಾಂತರ ನೀಟ್ ಮುಖಾಂತರ ನೀವು ಏನಾದರೂ ಕಾಲೇಜಿಗೆ ಅಡ್ಮಿಷನ್ ಪಡೆದುಕೊಂಡಿದ್ದೀರಾ ಅಂತ ಇದ್ದಲ್ಲಿ ಒಂದು ವೇಳೆ ಪಡೆದುಕೊಂಡಿದ್ದಲ್ಲಿ ಎಸ್ ಅಂತ ಕೊಡಬೇಕು, ಇಲ್ಲದಿದ್ದಲ್ಲಿ ನೋ ಅಂತ ಕೊಡಬೇಕು. ಕ್ಲಾಸ್ ಕೋಡ್ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ, ನೀವು ಇಲ್ಲಿ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಬೇಕು. ಆಮೇಲೆ ಮೂರನೇದಾಗಿ ರಿಸರ್ವೇಷನ್ ಕ್ಲೇಮಲ್ಲಿ ರಿಸರ್ವೇಷನ್ ಎಂಟ್ರೀಸ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ವರ್ಗ, ಜಾತಿ ಹೆಸರು, ಕುಟುಂಬದ ವಾರ್ಷಿಕ ಆದಾಯ, ಗ್ರಾಮೀಣ, ಕನ್ನಡ ಮಾಧ್ಯಮ, ಹೈದರಾಬಾದ್ ಕರ್ನಾಟಕ ವಿಶೇಷ ವರ್ಗಗಳನ್ನು ಅಗತ್ಯವಿರುವಂತೆ ನಮೂದಿಸಬೇಕಾಗುತ್ತೆ. ಇಲ್ಲಿ ಮೊದಲನೇದಾಗಿ ಏನಿದೆ, ನೀವು ಜನರಲ್ ಮೆರಿಟ್ ಹೊರತುಪಡಿಸಿ ಬೇರೆ ವರ್ಗಕ್ಕೆ ಕ್ಲೇಮ್ ಮಾಡಲು ಬಯಸುವಿರಿ ಅಂತ ಇದ್ದಲ್ಲಿ, ನೀವು ಬೇರೆ ಒಂದು ಕಾಸ್ಟ್ ಇದ್ದರೆ ಜನರಲ್ ಮೆರಿಟ್ ಬಿಟ್ಟು ಬೇರೆ two A, two B, third A, third B category one ಇದ್ದರೆ ಇಲ್ಲಿ ಎಸ್ ಅಂತ ಕೊಟ್ಟು ನಿಮ್ಮೊಂದು ಆರ್ ಡಿ ನಂಬರ್ನಲ್ಲಿ ಎಂಟರ್ ಮಾಡಬೇಕು. ಅದರಂತೆ ಇನ್ಕಮ್ ನಂಬರ್ ಕೂಡ ಅಲ್ಲಿ ಎಂಟರ್ ಮಾಡೋದಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಇಲ್ಲಿ general O B C certificate is not accepted for claim certificate. ಇಲ್ಲಿ ಒ ಬಿ ಸಿ ಸರ್ಟಿಫಿಕೇಟ್ ಅನ್ನೋದು ನೀಟಿಗೆ ಮಾತ್ರ ಅನ್ವಯವಾಗುತ್ತೆ, ಕೆ ಸಿ ಟಿಗೆ ಅನ್ವಯವಾಗೋದಿಲ್ಲ. ಆದ ಕಾರಣಕ್ಕಾಗಿ ಇಲ್ಲಿ ಒ ಬಿ ಸಿ ಸರ್ಟಿಫಿಕೇಟ್ ಇಲ್ಲಿ ಒ ಬಿ ಸಿ ಆರ್ ಡಿ ನಂಬರನ್ನು ಇಲ್ಲಿ ಎಂಟರ್ ಮಾಡಬಾರ್ದು. ಎಂಟರ್ ಮಾಡಿದ್ರೆ ಇಲ್ಲಿ ಅಕ್ಸೆಪ್ಟ್ ಆಗೋದಿಲ್ಲ. Caste income caste income number enter ಮಾತ್ರ ಎಂಟರ್ ಮಾಡಬೇಕು. ಓಕೆ, ಆದಾಯ ಕ್ಲೇಮಲ್ಲಿ ಬಯಸುವಿರ ಅಂತ ಇದ್ದಲ್ಲಿ ಎಂಟು ಲಕ್ಷಕ್ಕಿಂತ ಕಡಿಮೆ ಇರುವಂಥ ಆದಾಯ ನಂಬರನ್ನು ಇಲ್ಲಿ ಎಸ್ ಅಂತ ಕೊಟ್ಟು ಸರಿಯಾದಂಥ ಇನ್ಕಮ್ I D ನಂಬರಲ್ಲಿ ಎಂಟರ್ ಮಾಡಿ ಎಸ್ ಅಂತ ಕೊಡಬೇಕು. ಅವಾಗ ವ್ಯಾಲಿಡ್ ಅಂತ ಬರುತ್ತೆ. ಇನ್ವ್ಯಾಲಿಡ್ ಅಂತ ಬಂದರೆ ಅದು ಮತ್ತೊಂದು ಸಲ ಕ್ರಿಯೇಟ್ ಆಗಿ ಸರಿಯಾಗಿ ಮತ್ತೊಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಆಧಾರ್ ಕಾರ್ಡ್ ರೀತಿ ತೆಗೆದುಕೊಂಡು ಆಮೇಲೆ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಆಮೇಲೆ ನೀವು ತ್ರೀ ಸೆವೆಂಟಿ ಒನ್ ಜೆ ಕಲ್ಯಾಣ ಕರ್ನಾಟಕ ಮೀಸಲಾತಿಗೆ ಅರ್ಜಿ ಸಲ್ಲಿಸುತ್ತಿದ್ದರೆ ಇಲ್ಲಿ ಎಸ್ ಅಂತ ಕೊಟ್ಟು ಅಲ್ಲಿ ಸರಿಯಾದಂಥ I D number enter ಮಾಡಬೇಕು. ಅಲ್ಲಿ ಕೂಡ ವ್ಯಾಲಿಡ್ ಅಂತ ಬರಬೇಕಾಗತ್ತೆ. ಆಮೇಲೆ ಒಂದರಿಂದ ಹತ್ತನೇ ತರಗತಿವರೆಗೆ ಗ್ರಾಮೀಣ ವಿಭಾಗದಲ್ಲಿ ಕಲಿತಾ ಇದ್ದರೆ ಇಲ್ಲಿ ಎಸ್ ಅಂತ ಕೊಡಬೇಕು, ಇಲ್ಲದಿದ್ದರೆ ಇಲ್ಲಿ ನೋ ಅಂತ ಕೊಡಬೇಕು. ನೀವು ಧಾರ್ಮಿಕ ಅಲ್ಪಸಂಖ್ಯಾತ ಮೀಸಲಾತಿ ಕೋಟಾವನ್ನು ಬಯಸುತ್ತೀರಿ ಅಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬೌದ್ಧ, ಪಾರ್ಸಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಮುಂದೆ ನೀಟ್ಗೋಸ್ಕರ ಕರ್ನಾಟಕ ರಾಜ್ಯದಿಂದ ಭಾಗವಹಿಸುವಾಗ ಅವರಿಗೆ ಮೆನಾರಿಟಿ ಕೋಟಾದಲ್ಲಿ ಕೆಲವೊಂದು ಮೆಡಿಕಲ್ ಸೀಟ್ಗಳು ಸಿಗುತ್ತವೆ, ಅಂದರೆ ಅಲಾಟ್ಮೆಂಟ್ ಆಗುತ್ತೆ. ಆದ ಕಾರಣಕ್ಕಾಗಿ ಅವರು ಎಸ್ ಅಂತ ಕೊಟ್ಟು ಈ ಒಂದು ಕಾಸ್ಟಿನ ವಿದ್ಯಾರ್ಥಿಗಳು ಎಸ್ ಅಂತ ಕೊಟ್ಟು ನೀವು ಧಾರ್ಮಿಕ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಾಗಿದ್ದರೆ ಮೆನಾರಿಟಿ ಸರ್ಟಿಫಿಕೇಟಲ್ಲಿ ಎಸ್ ಅಂತ ಕೊಡಬೇಕಾಗತ್ತೆ. ಅದರಂತೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ರೆ ಎಸ್ ಅಂತ ಕೊಡಬೇಕು, ಇಲ್ಲದಿದ್ದರೆ ಇಲ್ಲಿ ನೋ ಅಂತ ಕೊಡಬೇಕು. ನೀವು ಭಾಷಾ ಅಲ್ಪಸಂಖ್ಯಾತ ಮೀಸಲಾತಿ ಅಂದರೆ ನೀವು ಲಿಂಗ್ವಿಸ್ಟಿಕ್ ಮೆನಾರಿಟಿ ಒಳಪಡ್ತಿದ್ರೆ ಎಸ್ ಅಂತ ಕೊಡಬೇಕು, ಇಲ್ಲದಿದ್ದರೆ ಇಲ್ಲಿ ನೋ ಅಂತ ಕೊಡಬೇಕು. ಆಮೇಲೆ ಇಲ್ಲಿ are you son or daughter Jammu Kashmir migrants ಇದ್ದರೆ ಇಲ್ಲಿ ಎಸ್ ಅಂತ ಕೊಡಬೇಕು, ಇಲ್ಲದಿದ್ದರೆ ನೋ ಅಂತ ಕೊಡಬೇಕು. ಆಮೇಲೆ ಸೇಂಟ್ ಜಾನ್ಸ್ ರಿಸರ್ವೇಷನ್ ಕ್ಲೇಮ್ ಅಂತ ಇದ್ದಲ್ಲಿ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಸೇಂಟ್ ಜಾನ್ ರಿಸರ್ವೇಷನ್ ಕ್ಲೇಮ್ ಅಂತ ಇರುತ್ತೆ, ಅವರಿಗೂ ಕೂಡ ಇಲ್ಲಿ ಅದು ಆ ಒಂದು ಮೀಸಲಾತಿ ಅನುವು ಆಗ್ತಾ ಇದ್ರೆ ಅಲ್ಲಿ ಎಸ್ ಅಂತ ಕೊಡಬೇಕು, ಇಲ್ಲದಿದ್ದರೆ ಇಲ್ಲಿ ನೋ ಅಂತ ಕೊಡಬೇಕು. ಇಲ್ಲಿ ಯಾವುದೇ ಒಂದು ವಿಶೇಷ ವರ್ಗದ ಕ್ಲೇಮ್ ಮಾಡಲು ಬಯಸೋರು ಎನ್ ಸಿ ಸಿ ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ಡಿಫೆನ್ಸ್ ಆಗಿರಲಿ, ಎಕ್ಸ್ ಸರ್ವಿಸ್, ಯಾವೆಲ್ಲ ರಿಸರ್ವೇಷನ್ಗಳಿಗೆ ನೀವು ಕ್ಲೇಮ್ ಮಾಡಿದ್ರೆ ಅನ್ನೋ ಬಗ್ಗೆ ಇಲ್ಲಿ ಇನ್ಫಾರ್ಮೇಷನ್ ಬರುತ್ತೆ. ನಿಮ್ಮ ಆರ್ ಡಿ ನಂಬರ್ ಹಾಗೂ ಕ್ಲೇಮ್ಡ್ ಅಂತ ಬರುತ್ತೆ. ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಇಲ್ಲಿ ಗಮನಿಸಬೇಕು. ಯಾವೆಲ್ಲಕ್ಕೆ ನೀವು ಕ್ಲಿಕ್ ಮಾಡಿದ್ದೀರಾ, ಯಾವೆಲ್ಲಕ್ಕೆ ನೀವು ನೋ ಅಂತ ಕೊಟ್ಟಿದ್ದೀರಾ ಅನ್ನೋ ಬಗ್ಗೆ ಇಲ್ಲಿ ಗಮನ ವಹಿಸಿ. ಆಮೇಲೆ ಕೆಳಗಡೆ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಸ್ಟಡಿ ಡೀಟೇಲಲ್ಲಿ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಎಲ್ಲ ರೀತಿ ಎಸ್ ಎ ಟಿ ಎಸ್ ಮುಖಾಂತರ ಎಲ್ಲ ರೀತಿಯ ಡಾಟಾ ಇಲ್ಲಿ ತೆಗೆದುಕೊಂಡಿರುತ್ತೆ. ಒನ್ ಟು ತ್ರೀ ಇಲ್ಲಿ ತೆಗೆದುಕೊಂಡಿಲ್ಲ, ಒನ್ ಟು ತ್ರೀಯಲ್ಲಿ ಸಪ್ರೇಟಾಗಿ ನೀವು ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಯಾವೆಲ್ಲ ಇಯರ್ ಡಾಟಾ ಇಲ್ಲಿ ತೆಗೆದುಕೊಂಡಿಲ್ಲ ಅದು ನೀವು ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಆಟೋಮೆಟಿಕ್ಕಾಗಿ ಈ ರೀತಿ ಡಾಟಾ ತೋರಿಸುತ್ತೆ. ಉಳಿದಂತೆ ಯಾವ ಡಾಟಾ ತೋರಿಸ್ತಾ ಇಲ್ಲ ಅಲ್ಲಿ ನೀವು ಕ್ಲಿಕ್ ಮಾಡಿ ನಿಮ್ಮ ಶಾಲೆ ಹೆಸರು, ಜಿಲ್ಲೆ ಹೆಸರು ಅಲ್ಲಿ ಸೆಲೆಕ್ಟ್ ಮಾಡೋದಿರುತ್ತೆ. ಒನ್ ಟು ತ್ರೀ ಇಲ್ಲಿ ಸೆಲೆಕ್ಟ್ ಮಾಡಿ ಟೋಟಲ್ ಆಗಿ ಹನ್ನೆರಡು ವರ್ಷ ಸಂಪೂರ್ಣವಾಗಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕು. ಆಮೇಲೆ ಇದು ಅತಿ ಮುಖ್ಯವಾಗಿ ಈ ವರ್ಷ ಸ್ವಲ್ಪ ಚೇಂಜಸ್ ಮಾಡಿದರೆ ಸಿ ಇ ಟಿ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಬಯಸುತ್ತೇನೆ ಅಂತ ಇದ್ದಲ್ಲಿ ಇಲ್ಲಿ ಎಸ್ ಅಂತ ಕೊಡಬೇಕು. ಆಮೇಲೆ ಈ ಒಂದು ಆದ್ಯತೆ ಭಾಷಾ ಪತ್ರಿಕೆ ಇಂಗ್ಲೀಷ್ನಲ್ಲಿ ಇರಬೇಕಾ ಅಥವಾ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಎಕ್ಸಾಮಿನೇಷನ್ ಬರೆಯೋರಿದ್ರ ಅನ್ನೋ ಬಗ್ಗೆ ಇಲ್ಲಿ ಕ್ಲಿಕ್ ಮಾಡಬೇಕು. ಕನ್ನಡದಲ್ಲಿ ಬರಿತಾ ಇದ್ರೆ ಕನ್ನಡ ಅಂತ ಮಾಡಬೇಕು, ಇಂಗ್ಲೀಷ್ನಲ್ಲಿ ಎಕ್ಸಾಮಿನೇಷನ್ ಬರಿತಾ ಇದ್ರೆ ಇಂಗ್ಲೀಷ್ನಲ್ಲಿ ಪ್ರಶ್ನೆ ಪತ್ರಿಕೆ ಬರುತ್ತೆ. ಆ ಒಂದು ಇಲ್ಲಿ ಲ್ಯಾಂಗ್ವೇಜನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು, ಕ್ವಶನ್ ಪೇಪರ್ ಲ್ಯಾಂಗ್ವೇಜ್. ಆಮೇಲೆ ಇಲ್ಲಿ ನೀವು ಪರೀಕ್ಷೆ ಬರೆಯಲು ಬಯಸುವ ವಿಷಯಗಳನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ಪಿ ಸಿ ಎಂ ಯಾವೆಲ್ಲ ವಿದ್ಯಾರ್ಥಿಗಳು ಪಿ ಸಿ ಎಮ್ ಕ್ಲಿಕ್ ಮಾಡಬೇಕು ಅಂದರೆ physics, chemistry, mathematics, U G engineering ವಿದ್ಯಾರ್ಥಿಗಳು ಪಿ ಸಿ ಎಮ್ಗೆ ಹೆಚ್ಚಿಗೆ ಒಂದು ಮಹತ್ವ ಕೊಡಬೇಕಾಗುತ್ತೆ. ಅವರು ಇಂಜಿನಿಯರಿಂಗ್ ಮಾತ್ರ ಹೋಗ್ತಾ ಹೋಗ್ತೀನಿ ಅಂತ ಇದ್ದಲ್ಲಿ ಪಿ ಸಿ ಎಮ್ಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಡಬೇಕಾಗುತ್ತೆ. ಅವರು ಪಿ ಸಿ ಎಮ್ ಮಾತ್ರ ಕ್ಲಿಕ್ ಮಾಡಬೇಕು. ಉಳಿದಂತೆ P C B physics, chemistry, biology for nursing, veterinary, yoga, naturopathy, agriculture, pharmacy ಇವೆಲ್ಲಕ್ಕೆ ನಾನು ಹೋಗ್ತೀನಿ ಅಂತ ಇದ್ದಲ್ಲಿ ನೀವು ಪಿ ಸಿ ಬಿ ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಅಥವಾ P C M B physics, chemistry, mathematics, biology for all courses. ನೀವು almost all P C M B select ಮಾಡಿಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಯಾವ ಒಂದು ಅಂಕಗಳು ಎಷ್ಟು ಬೀಳುತ್ತೆ ಅನ್ನೋದು ನಿಮ್ಗೆ ಆಲ್ರ ಅಡ್ವಾನ್ಸಾಗಿ ಗೊತ್ತಿರಲ್ಲ. ಆದ ಕಾರಣಕ್ಕಾಗಿ ಎಲ್ಲಕ್ಕೂ ಕೂಡ ಅಂದರೆ ನಾಲ್ಕು ಭಾಷೆಗೆ ಅಂದರೆ ಪಿ ಸಿ ಎಮ್ ಬಿ ನಾಲ್ಕು ವಿಷಯಕ್ಕೆ ಕೂಡ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಡಿ. ಉತ್ತಮವಾದ ರೀತಿಯಲ್ಲಿ ಅಭ್ಯಾಸ ಮಾಡಿ. ಕೆ ಸಿ ಟಿ ರ್ಯಾಂಕ್ ಉತ್ತಮ ಬಂದಾಗ ನೀವು ಯಾವ ಕೋರ್ಸಿಗೆ ನೀವು ಸೆಲೆಕ್ಟ್ ಮಾಡ್ಕೋತೀರ ಅನ್ನೋ ಬಗ್ಗೆ ನಿಮಗೆ ಮುಂದಿನ ಆಸಕ್ತಿ ನಿಮ್ಮ ಒಂದು ರ್ಯಾಂಕಿಂಗ್ಗೆ ಅನ್ವಯವಾಗುತ್ತೆ. ಆದ ಕಾರಣಕ್ಕಾಗಿ P C M B select ಮಾಡಿಕೊಳ್ಳೋದು ಒಳ್ಳೆಯದು ನನ್ನ ಒಂದು ಅಭಿಪ್ರಾಯದ ಪ್ರಕಾರ. ಓಕೆ, ಆಮೇಲೆ ಆಮೇಲೆ exam centre details for U G applied candidates ಅಂತ ಇದೆ. ಆಮೇಲೆ ಇಲ್ಲಿ ಇನ್ನೊಂದು ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇರ್ತೀರಾ, do you want to claim agriculture quota applicable only candidates who have applied for B S C agriculture and B V S C courses ಅಂತ ಇದೆ. ವೆಟರ್ನರಿ ಕೋರ್ಸಸ್ಗಳಿಗೆ ಇವು ಯಾವೆಲ್ಲ ವಿದ್ಯಾರ್ಥಿಗಳು ಅಗ್ರಿಕಲ್ಚರ್ ಕೋಟಾಗೆ ಆಸಕ್ತಿ ಇದೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಇಲ್ಲಿ ಎಸ್ ಅಂತ ಕೊಡಬೇಕು. ಇಲ್ಲಿ ಆರ್ ಡಿ ನಂಬರಲ್ಲಿ ಕೇಳೋದಿಲ್ಲ, ನಿಮಗೆ ಆರ್ ಡಿ ನಂಬರ್ ಕೇಳೋದಿಲ್ಲ. ಆದರೆ ಇಲ್ಲಿ ಎಸ್ ಅಂತ ಕೊಟ್ಟು ಯಾವ ಒಂದು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಯಾವ ತೆಗೆದುಕೊಳ್ತೀರಾ ಅಂತ ಇದ್ದರೆ ಇಲ್ಲಿ ಸೆಲೆಕ್ಟ್ ಮಾಡೋದಿರುತ್ತೆ. ಕೆಲವೊಂದು ಡಿಸ್ಟಿಕ್ಗಳು ಕೊಟ್ಟಿರ್ತಾರೆ, ಆ ಒಂದು ಡಿಸ್ಟಿಕಲ್ಲಿ ಯಾವ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟ್ರಲ್ಲಿ ನೀವು ಎಕ್ಸಾಮ್ ಬರೀತೀರ ಅನ್ನೋ ಬಗ್ಗೆ ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಅದರಂತೆ ಇಲ್ಲಿ ಯಾವ ಒಂದು ಪರೀಕ್ಷೆಯಲ್ಲಿ ಯಾವ ಎಕ್ಸಾಮಿನೇಷನ್ ಸೆಂಟರ್ ಕೂಡ ಇಲ್ಲಿ ನೀವು ಸೆಲೆಕ್ಟ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಎರಡು ಸೆಂಟರ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಯನ್ನು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದರಲ್ಲಿ ಎರಡು ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಸಂಬಂಧಪಟ್ಟಂತೆ ಯಾವುದೇ ಒಂದು ಎಕ್ಸಾಮ್ ಸೆಂಟರ್ ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ನೀವು click here to download draft application ಅಂತ ಕೊಡಬೇಕಾಗತ್ತೆ. ಇಲ್ಲಿ click here for download draft application ಅಂತ ಕೊಟ್ಟು ಡ್ರಾಫ್ಟ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡ್ರಾಫ್ಟ್ ಅಪ್ಲಿಕೇಶನಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ ಬರುತ್ತೆ ನೋಡೋಣ. ಆಮೇಲೆ ಈ ರೀತಿ ಒಂದು ಡ್ರಾಫ್ಟ್ ಅಪ್ಲಿಕೇಶನ್ ಬರುತ್ತೆ. ಈ ಒಂದು ಡ್ರಾಫ್ಟ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಏನೆಲ್ಲ ಡಾಕ್ಯುಮೆಂಟ್ಸನ್ನು ನೀವು ಫಿಲಪ್ ಮಾಡಿದ್ದೀರಾ, ಅಪ್ಲೈಡ್ ಕೋರ್ಸಸ್ ಯಾವುದು, ಯಾವ ಸೆಂಟರ್ ಸೆಲೆಕ್ಟ್ ಮಾಡಿದ್ದೀರಾ, ಕ್ಲೋಸ್ ಯಾವ್ದು ಸೆಲೆಕ್ಟ್ ಮಾಡಿದ್ದೀರಾ, ಯಾವ ಕಾಸ್ಟ್ ಸೆಲೆಕ್ಟ್ ಮಾಡಿದ್ದೀರಾ, ಅದರಂತೆ ಆರ್ ಡಿ ನಂಬರ್ಗೊಂದು ಸರಿಯಾಗಿ ಎಂಟರ್ ಮಾಡಿದ್ದೀರಾ, ಏನೋ ಇನ್ಕಮ್ ಎಷ್ಟು ಬಂದಿದೆ, ಹಾಗೂ ನಿಮ್ಮ ಒಂದು ಯಾವೆಲ್ಲ ರಿಸರ್ವೇಷನ್ಗಳಿಗೆ ಎಸ್ ಕೊಟ್ಟಿದ್ದೀರಾ. ಇಲ್ಲಿ ಎಲ್ಲ ನೋ ಅಂತ ಇದೆ, ನಾನು ಜಸ್ಟ್ ನಿಮ್ಗೆ ತೋರಿಸೋ ಸಲುವಾಗಿ ಈ ರೀತಿ ಇದೆ. ನೀವು ಯಾವೆಲ್ಲ ರಿಸರ್ವೇಷನ್ಗಳಿಗೆ ಎಸ್ ಮಾಡಿದ್ರೆ ಇಲ್ಲಿ ಎಸ್ ಅಂತ ಬಂದಿರುತ್ತೆ, ಆ ಎಲ್ಲವನ್ನು ಗಮನಿಸಬೇಕು. ಆಮೇಲೆ ಇಲ್ಲಿ ಅಕಾಡೆಮಿಕ್ ಡೀಟೇಲ್ಸ್ ಕೂಡ ಏನೇ ಸಂಪೂರ್ಣವಾಗಿ ಗಮನಿಸಬೇಕಾಗತ್ತೆ. ಯಾವೊಂದು ಅಕಾಡೆಮಿಕ್ ಇಯರಲ್ಲಿ ಕ್ಲಿಯರ್ ತೇರ್ಗಡೆ ಆಗಿದ್ದೀರಾ, ತೇರ್ಗಡೆ ಆಗಿರುವಂಥ ವರ್ಷ, ಈ ಎಲ್ಲವನ್ನು ಇಲ್ಲಿ ಸರಿಯಾದ ರೀತಿಯಲ್ಲಿ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಎಲ್ಲ ಇಲ್ಲಿ ಸರಿಯಾಗಿ ಬಂದಿದೆ ಇಲ್ಲ ನೋಡ್ಕೋಬೇಕು. ಅಂತ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೊದಲು ನೀವು ಸಿ ಇ ಟಿ ಬರೆದಿರಲಿ ಎಸ್ ಅಂತ ಬಂದಿರುತ್ತೆ, ಸಿ ಇ ಟಿ ನಂಬರ್ ಕೂಡ ಸರಿಯಾಗಿ ಬಂದಿಲ್ಲ ನೋಡ್ಕೋಬೇಕು. ಅದರಂತೆ ಶಾಲೆ ಹೆಸರು ಕೂಡ ಇಲ್ಲಿ ನೀವು ಎಂಟರ್ ಮಾಡಿಕೊಂಡಿರೋದು ಸರಿಯಾಗಿ ಬಂದಿದೆ ಇಲ್ಲ ಎಲ್ಲವನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇವೆಲ್ಲ ಆದ ನಂತರ ನಿಮ್ಮ ಸಿಗ್ನೇಚರ್ ಕೂಡ ಇಲ್ಲಿ ಪರಿಶೀಲನೆ ಮಾಡ್ಕೋಬೇಕು. ಎಲ್ಲ ಆದ ನಂತರ ಡಿಕ್ಲರೇಷನ್ ಕೊಡೋದಿರುತ್ತೆ. ಫೈನಲ್ ಡಿಕ್ಲರೇಷನ್ ಕೊಡ ಫೈನಲ್ ಡಿಕ್ಲರೇಷನ್ ಕೊಟ್ಟ ಮೊದಲು ಒಟ್ಟು ಪೇಮೆಂಟ್ ಮಾಡೋದಿರುತ್ತೆ.
ಇಲ್ಲಿ ಕ್ಯಾಂಡಿಡೇಟ್ ನೇಮ್, application ನಂಬರ್ ಹಾಗೂ ಕೆ ಎ ರೆಫರೆನ್ಸ್ ನಂಬರ್ ಬರುತ್ತೆ. ಆಮೇಲೆ ಅಮೌಂಟ್ ಬರುತ್ತೆ ಸಿಕ್ಸ್ ಹಂಡ್ರೆಡ್. ಎಲ್ಲ ಕಾಸ್ಟ್ನವರಿಗೂ ಕೂಡ ಸಿಕ್ಸ್ ಹಂಡ್ರೆಡ್ ತೋರಿಸ್ತಾ ಇರ್ಬೋದು. ಇದನ್ನು ಸರಿಯಾಗಿ ಇಲ್ಲಿ ಪೇ now ಅಂತೇಳಿ ಕ್ಲಿಕ್ ಮಾಡಿ ನೀವು ಫೋನ್ಪೇ ಮುಖಾಂತರ ಅಥವಾ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಮುಖಾಂತರ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಇಲ್ಲಿ ಪೇಮೆಂಟ್ ಮಾಡುವಾಗ ಗಮನಿಸಬೇಕಾದಂಥ ಮುಖ್ಯ ಅಂಶಗಳು ಕೂಡ ಕೊಟ್ಟಿದ್ದಾರೆ. ಕೊನೆಯದಾಗಿ.